Hi, welcome back to channel. ಇವತ್ತಿನ ವ್ಲಾಗ್ಗೆ ನಿಮಗೆಲ್ಲ ಸ್ವಾಗತ. ಇವತ್ತು ತುಳಸಿ ಮದುವೆ. ಸೊ ತುಳಸಿ ಕಟ್ಟೆನೆಲ್ಲ ಕ್ಲೀನ್ ಮಾಡಿ ಬಂದೆ, ನೋಡ್ಕೊಂಡು ಬನ್ನಿ ಒಂದು ರೌಂಡು. ಆಮೇಲೆ ರಂಗೋಲಿ ಹಾಕಿ ಡೆಕೋರೇಷನ್ ಮಾಡಿ ಸಂಜೆ ತುಳಸಿ ಕಾರ್ತಿಕ ಮಾಡಬೇಕು. ಬನ್ನಿ, ಇವತ್ತಿನ ವ್ಲಾಗ್ ಹೇಗೆಲ್ಲ ಆಗುತ್ತೆ ಅಂತ ನೋಡ್ಕೊಂಡು ಬರೋಣ.
ತೊಳಿತೆ ಶಾಂಪೂ ತರ ಮಾಡಬೇಕು.
ಸ್ವಲ್ಪ ತಂದಿಲ್ಲ ಮಗ,
ಎಂತಕ್ಕೆ?
ಸ್ವಲ್ಪ ಬೇಡ ಮಾಡ್ತಾ ಇದ್ದೀನಿ. ಆಮೇಲೆ ಇದು ಪಾಪ್ಕಾರ್ನ್ ರೆಡಿ ಮಾಡ್ತಾ ಇದ್ದೀನಿ. ಟೀ ಕೂಡ ಆಯಿತು, ಹಾಗೆ ಪಾಪ್ಕಾರ್ನ್ ಕೂಡ ರೆಡಿ ನೋಡಿ. ಆಮೇಲೆ ನನಗೆ ಕಾಫಿ. ಬಾ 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 ಬಾ, ಪಾಪ್ಕಾರ್ನ್ ಯಾರಿಗೆ ಬೇಕು? ಯುಕ್ತ, ಪಾಪ್ಕಾರ್ನ್ ಬೇಕಾ? ಹ್ಞೂ. ಇಲ್ಲಿ ಕಾಂತಾರ ನೋಡ್ತಾ ಇದ್ದಾರೆ ನೋಡಿ, ಅಮೆಝಾನ್ ಪ್ರೈಮಲ್ಲಿ ಬಂದಿದೆಯಲ್ಲ. ಸೊ ಕಾಂತಾರ ಚಾಪ್ಟರ್ 1. ಚಾ ಕುಡಿಯೋದು ಬಾ ಪಟಾಕನೆ. ಯುಕ್ತ ಬಾ ಬೇಗನೆ. ಸಾಕಷ್ಟು ನಿನ್ನದ್ರ ಆಗ್ತಿಲ್ಲ. ಹಿಡ್ಕೊ. ಕೆಳಗಿದ್ದು ಬಾ. ಹಿಡ್ಕೊ. ಇದಕ್ಕೆ ಹಾಕು, ಇದಕ್ಕೆ ಇನ್ನೂ ಎರಡಿದ್ದಲ್ಲ ಅಲ್ಲಿ ಸಿಕ್ತು ಕೊಯ್.
ಸಾಕು, ಮತ್ತೆ ಸಿಗ್ತೀನಿ.
ಏ ಗುಡ್ ಗರ್ಲ್.
ಬಿಸಿ.
ಇನ್ನೊಂದು ಹಾಕು. ಬಿಫೋರು ಆಫ್ಟರ್ ಹಿಂಗೆ ಹಾಕು ಅಷ್ಟೇ. ಯಾವಾಗಲಾದರೆ ಹೊರಗಡೆ ಕೂಡ ಒಂದಷ್ಟು ಹೂವೆಲ್ಲ ಇತ್ತು, ಅದನ್ನೆಲ್ಲ ಕೊಯ್ತಾ ಇದ್ದೀವಿ. ಹೇಗೂ ರಂಗೋಲಿ ಹಾಕೋಕ್ಕೆ ಸ್ವಲ್ಪ ಲೇಟ್ ಇತ್ತಲ್ವ, ಒಂದಷ್ಟು ನೀರೆಲ್ಲ ಹಾಕಿ ತೊಳೆದಿದ್ವಿ, ಅದನ್ನೆಲ್ಲ ಆರಬೇಕಿತ್ತು. ಸೊ ಈ ಹೂವೆಲ್ಲ ಬೇಡ ಮಗ, ದಾಸವಾಳ ಓಕೆ ಓಕೆ, ಚಪ್ಪಲಿ ಬಿಚ್ಚಿಟ್ಟಿಪ್ಪ, ಬಿಚ್ಚಿಟ್ಟಿಪ್ಪ. ವಾತಾವರಣ ಮಳೆ ಬರೋ ಥರ ಇತ್ತು. ಪೂಜೆ ಮುಗಿಲ್ವರೆಗಾದರೂ ಮಳೆ ಬರ್ದಿದ್ರೆ ಸಾಕು ಅಂತ ಅಂದ್ಕೋತಾ ಇದ್ವಿ. ಸೊ ಬೇಗ ಬೇಗನೆ ಎಲ್ಲ ರೆಡಿ ಮಾಡ್ಕೋತಾ ಇದ್ವಿ. ಹಾಂ, ಹಾಗೆ ನೋಡು ಮಾರ್ಕೆಟಿಗೆ ಹೋಗು.
ಸುಮಾರು ಇದು ಒಂದು ಎರಡು ಎರಡು ಒಂದು ನಾಲ್ಕಿದ್ದು, ನಾಲ್ಕು ಆರು ಎಂಟು 10 ಆಗ್ತು.
ಬಳೆ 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 ಬಳೆ. ಹಾಂ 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 ಹಾಂ
ಹಾಂ, ಎಷ್ಟು ಅಡಿಯಲ್ಲ ಫುಲ್ ಮಾರ್ಕೆಟ್ ದುಡ್ಡಾರ ಆಗ್ತು, ಒಂದು 5,000 ದುಡ್ಡು ಕಳಿಸ್ತೀನಿ.
ಹಾಂ. ಗೊತ್ತೈತಿ ನಿಮಗೆ.
ಹಾಂ, ಬೇಬಿ ಜಲ್ಲಿ ಅದು.
ಎಲ್ಲರೂ ಒಟ್ಟು ಪಿತ್ರ ಆಗ್ತದೆ. ಈಗ ಅದೇ.
ನೋಡು ಸಾಕ ನೋಡು ಚೋಳು,
ಓಕೆ, ನೋಡಿದ್ಯಾ? ಹೊನ್ನಡಿಕೆ ಚುಳು ಇತ್ತು.
ಕಾಯಿ ಅಡಿಕೆ ಚೋಳು, ಕಾಯಿ ಅಡಿಕೆ ಚೋಳು.
ಹಾಂ, ಕೆಳಗೆ ತಕೋ. ಹೊನ್ನಡಿಕೆ ಚುಳು ಅಚ್ಚಿ ಬದಿ ಹೊರಗೆ ತಕೋ.
ಹಾಂ, ಇರಲಿ ಬಿಡ,
ಬೇಡ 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 ಬೇಡ, ಕೈ ಕೊಚ್ಚರೆ ಏನಿಲ್ಲ ಮತ್ತೆ.
ನನಗೆ ಕಚ್ಕತ್ತಿದ್ದೀಗ ಹಾಸ್ಪಿಟ್ಲಿಗೆ ಬಿಡ.
ಬಡ್ಡಿ ಚಂದ.
ಓದ್ಯಾ ಅಂತದ್ದೇ ಇದು ಊರು ತುಂಬ ಬಿಡಿಸಿ ಬಿಡಿಸಿ ಇಡ್ಸಿ.
ಎಲ್ಲ ಮುಗಿತು, ಇಲ್ಲ ಖಾಲಿ ಆಗ್ತದೆ, ಸೊಳ್ಳೆ ಔಟ್.
ಹೂವು ಎಲ್ಲ ತೊಗೊಂಡು ಹೊರಟ್ರು. ಹೂವು ಇತ್ತು ಇಲ್ಲಿ, ನೆನೆ ಚೆಂಡು ಇಲ್ಲ ಚೆಂಡು ಎಲ್ಲ ಪ್ಯಾಕಪ್ ಮಾಡ್ಬಿಟ್ರು. ಪ್ಯಾಕಪ್ ಪ್ಯಾಕಪ್.
ನೆಲ್ಲಿಕಾಯಿ ಕೊಡಿ. ಎಷ್ಟು? 30. ಇಷ್ಟೆಲ್ಲ ಯಾಕೆ ಹಿಡ್ಕತ್ಯ? ಇತ್ತೆ ಹಿಡ್ಕೊ. ಹಾಂ, ಮಳೆ ಹಂಗೆ ಮಾರಂಗೆ?
ಮಾರ 60 ರೂಪಾಯಿ.
ಹಾಂ ಹಾಂ, ಕೊಡಿ, 50 ರೂಪಾಯಿ ಕೊಡಿ ಸಾಕು. ವಾಟರ್ ಮೆಲನ್ ಅಲ್ಲ ಯಾರ್ದು ಅದು? ಅಲ್ಲೂ ವಾಟರ್ ಮೆಲನ್ ಅಲ್ಲ ಅದು.
ಸೇಬು ಕೊಡಲ ಮೇಡಮ್?
ಹ್ಞೂ, ಅರ್ಧ ಕೆಜಿ.
ಸಾಫ್ಟ್ ಸೇಬು.
ಹ್ಞೂ.
ವಾಟರ್ ಮೆಲನ್ ಕೊಡ್ತೀವಿ ಮಗ ನಮಗೆ.
ವಾಟರ್ ಮೆಲನ್ ತೊಂಡೆಗಿದ್ದು ಯಾರಿಗೆ?
100 ರುಪೀಸ್ ಹಾಕ್ತೆ.
100 ರುಪೀಸ್ ಅದಕ್ಕೆ ಅರ್ಧ ಕೆಜಿಗೆ?
100 ಇಲ್ಲ, ಮತ್ತೆ ಮತ್ತೆ ಜಾಸ್ತಿನೇ ಐತೆ. ಇರಲಿ, ನೀವು 100 ಕೊಡಿ. ಯಾಕೆ ಹೇಳಿ? ಅರ್ಧ ಕೆಜಿ 100 ಅಲ್ಲ.
ಹಾಂ.
ಅರ್ಧ ಕಿಲೋಗೆ 80 ರುಪೀಸ್.
50, 80ನಾ?
ಅದು ಸಾಫ್ಟ್ ಆ್ಯಪಲ್ ಅದು.
ಹಾಂ, ಕೊಡಿ ಕೊಡಿ, ಹಂಗಾರೆ 100 ಕೊಡಿ.
ಇದು 100 ಮೇಲೆ.
ಫೋನ್ಪೇ ಉಂಟಲ್ಲ?
ಹಾಂ.
ಹ್ಞೂ, ಇದೊಂದು ಇದು ಹೆಂಗೆ?
100 ರೂಪಾಯಿ ಕಿಲೋ.
ಅರ್ಧ ಕೆಜಿ ಕೊಡಿ, ಗಟ್ಟಿ ಗಟ್ಟಿ ಇದೆ ಸ್ವಲ್ಪ ಅಷ್ಟು. ಇದು ಬೇಡ, ಇದು. ಅಯ್ಯೋ.
ರೆಡ್ 1 ಕಿಲೋ ಅರ್ಧ ಇದು ಅದು. ಹಾಂ ಮೇಡಮ್, 120. ಇದು
ಕಡೆಗೆ ಇದು ಮೂಸಂಬಿ.
60 ರೂಪಾಯಿ ಇದೆ ಪೇರು.
ಹಾಂ, ಮೂಸಂಬಿ ಅರ್ಧ ಕೆಜಿ ಕೊಡಿ. ಹೂವಿನ ಪ್ರಾಣ.
ಅದೆಂತ ಮೇಡಮ್?
ಅದು ವಿಡಿಯೋ, ಯೂಟ್ಯೂಬ್ ವಿಡಿಯೋ.
ಯೂಟ್ಯೂಬಿಗೆ ಬಿಡ್ತೀರಾ?
ಹೌದು, ಲಾಗು. ಬುಟ್ಟಿ ಉಂಟಾ?
ಹಾಂ ಮೇಡಮ್, ಮತ್ತೆ ಅರ್ಧ ಹಾಕಿ.
ಇದು ಅರ್ಧ ಹತ್ತಾಗಿ. ಅರ್ಧ ಆಯ್ತಾ ನೋಡಿ.
ಮೇಡಮ್, ಒಂದು ದೊಡ್ಡ ತಗ ಸಣ್ಣ ಹಾಕೊಂಡ್ರೆ ಆಯ್ತು.
ಹಾಕ್ಬಿಡಿ ಒಂದು, ಆಗುದಿಲ್ಲ.
1 ಕಿಲೋ ಹಾಕ್ಬಿಡ್ಲಾ?
ಬೇಡ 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 ಬೇಡ.
ಇದೊಂದು ಅವಳಿಗೆ ಹಾಕಿರ್ತೇನೆ.
ಹಾಂ.
ಆಯ್ತಾ?
ಹಾಂ.
ಮತ್ತೆ ಮೇಡಮ್?
ಆಯಿತು, ಎಷ್ಟಾಯ್ತು ನೋಡಿ.
ಮತ್ತೇನು ಬೇಕು ನೋಡ್ರಿ.
ಆಟ.
ಪೂಜಿಪೆ ಶ್ರೀ ತುಳಸಿ. ಶ್ರೀ ಹರಿಯರಸಿ ಪೂಜಿಪೆ ಶ್ರೀ ತುಳಸಿ.
ಬರುತ್ತೆ ಅಂತ.